ಇವತ್ತು ನಮ್ಮ ಕೃಷ್ಣ ಭಾಗ್ಯ ಜಲ ನಿಗಮದ ಪುನರ್ವಸತಿ ಮುಳುಗಡೆ ಕ್ಯಾನಲ್ ಈ ರೈತರ ಭೂ ಪರಿಹಾರದ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಬೇಕು ಅಂತೇಳಿ ಅವರ ಹತ್ರ ಸುಮಾರು ಮೂರು ಮೂರು ನಾಲ್ಕು ರೌಂಡ್ ಚರ್ಚೆ ಮಾಡಿದ್ದೇವೆ ಹಿಂದೆ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಒಂದು ದರವನ್ನು ನಿಗದಿ ಮಾಡಿದ್ರು ಅದಕ್ಕೆಲ್ಲ ಗೊತ್ತಿದೆ ಇಪ್ಪತ್ನಾಲ್ಕು ನೀರಾವರಿ ಇಪ್ಪತ್ತು ಬೇಸಾಯಕ್ಕೆ ತೀರ್ಮಾನ ಮಾಡಿದ್ರು ಒಂದಷ್ಟು ಚೆಕ್ ಕೂಡ ಒಂದು ಮೂರ್ನಾಲ್ಕು ಚೆಕ್ ಕೂಡ ಕೊಟ್ಟಿದ್ರು ಕನ್ಸರ್ಂಟ್ ಅಕ್ವಿಷನ್ಗೆ ಆದರೆ ಯಾರು ರೈತ ಒಪ್ಪಲಿಲ್ಲ ಸೊ ಅನೇಕ ರೈತರೆಲ್ಲ ಧರಣಿ ಕುತ್ಕೊಂಡು ಹೋರಾಟ ನಡೆಸ್ತಾ ಇದ್ರು ನಮ್ಮ ಸ್ಥಳೀಯ ಶಾಸಕರುಗಳು ಕೆಲವರೆಲ್ಲ ರೈತ ಮುಖಂಡರುಗಳು ಅವರೆಲ್ಲ ಜೆಂ ಡಿ ಪಾಟೀಲ್ ಮತ್ತು ಬೇರೆಯವರು ಇನ್ನು ಯಾವ ಭಾಗದ ಎಲ್ಲ ಶಾಸಕರು ಸೇರಿ ನಮ್ಮ ಹತ್ರ ಮುಖ್ಯಮಂತ್ರಿಗಳನ್ನ ಬಂದು ಭೇಟಿ ಮಾಡಿ ನಾವು ಬೆಳಗಾವಲ್ಲಿ ಒಂದು ಸಭೆಯನ್ನು ಮಾಡಿದವ್ ಆ ಪ್ರಕಾರ ಕ್ಯಾಬಿನೆಟ್ಗೂ ಕೂಡ ಒಂದು ನಮ್ಮ ಅಧಿಕಾರಿಗಳು ಮತ್ತು ನಾನು ಕೂಡ ಕೆಲವು ಪ್ರಸ್ತಾವನೆಯನ್ನು ಅವರಿಗೆ ಸಲ್ಲಿಸಿದ್ದೇನೆ ಅನೇಕ ಕೋರ್ಟ್ಗಳಲ್ಲಿ ಹತ್ತಷ್ಟು ನೂರಷ್ಟು ಇನ್ನೂರಷ್ಟು ಮುನ್ನೂರಷ್ಟು ಹತ್ತು ಪಟ್ಟಷ್ಟು ಎಲ್ಲ ಕೂಡ ಕೋರ್ಟಲ್ಲಿ ಕೂಡ ಕೆಲವು ಡಿಸಿಷನ್ಸ್ ಆಗಿದೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕನ್ಸಲ್ಟ್ ಅಕ್ವಿಷನ್ ಮಾಡ್ಕೋಬೇಕು ಅಂತೇಳಿ ಆ ಒಂದು ಅಭಿಪ್ರಾಯಕ್ಕೆ ಬಂದು ರೈತರ ಹೋಗಿ ನಮ್ಮ ತಿಮ್ಮಾಪುರ್ಗೆ ಕಳಿಸ್ ರೈತರ ಏನು ಒಂದು ಇಂಟ್ರೆಸ್ಟ್ ಇತ್ತು ಅದನ್ನು ವಿಡ್ರಾ ಮಾಡಿಸ್ತು ಅದಾದಮೇಲೆ ತಿರ್ಗಿ ಕರೆದು ಚರ್ಚೆ ಮಾಡಿದ್ದೇವೆ ಕ್ಯಾಬಿನೆಟ್ಗೂ ಕೆಲವು ವಿಚಾರ ಪ್ರಸ್ತಾವನೆ ಮಾಡಿದ್ದೇವೆ ಕ್ಯಾಬಿನೆಟಲ್ಲೂ ಕೂಡ ಈ ಬಗ್ಗೆ ತಿರ್ಗ ಒಂದ್ಸತಿ ನಾವು ಏನು ತೀರ್ಮಾನ ಮಾಡ್ತೀವಿ ಅದು ಉಳ್ಕೊಳ್ಬೇಕು ಕಾರ್ಯರೂಪಕ್ಕೆ ಬರಬೇಕು ಸೊ ನಮ್ಮ ಶಾಸಕರುಗಳು ನಮ್ಮ ಮಂತ್ರಿಗಳು ಮತ್ತು ಎಲ್ಲ ಪಾರ್ಟಿಯವರು ಬರೀ ಕಾಂಗ್ರೆಸ್ ಪಾರ್ಟಿ ಬಿಜೆಪಿ ಅಂತ ರೈತರು ಎಲ್ಲರೂ ಸೇರಿ ವಿಶ್ವಾಸಕ್ಕೆ ಅಂತ ಅಂತೇಳಿ ಇವತ್ತು ಮತ್ತೆ ರೈತರನ್ನ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಮಂತ್ರಿಗಳನ್ನು ಅಷ್ಟು ಜನನು ಕೂಡ ಕರೆದು ಇವತ್ತು ಒಂದು ಮೀಟಿಂಗನ್ನು ನಾನು ಮಾಡಿದ್ದೇನೆ ಅವ್ರದ್ದು ಭಾಳ ಇದೆ ಅವ್ರದ್ದು ಗಗನದಲ್ಲಿದೆ ನಾವು ಮಧ್ಯಮದಲ್ಲಿದ್ದೀವಿ ಸೊ ಇದಕ್ಕೇನೂ ಮಾಡಿ ಒಂದು ತೀರ್ಮಾನ ಮಾಡಬೇಕು ಅಂತ ಇದೆ ಸೊ ಅವರು ಫೈನಲ್ ಅವ್ರದ್ದು ಒಪಿನಿಯನ್ ಕೊಟ್ಟಿದ್ದಾರೆ ನಾನು ಇನ್ನೂ ಒಂದು ಐದಾರು ಜನ ಲೀಡರ್ಸ್ಗೆ ಮತ್ತು ರೈತ ಮುಖಂಡಗಳಿಗೆ ಎಲ್ಲ ನೀವು ಇರಿ ಇನ್ನ ಫೈನಲ್ ಅಂತ ಹೇಳಿದ್ದೇನೆ ನಾನು ಚೀಫ್ ಮಿನಿಸ್ಟರ್ನ ಕೂಡ ಇದೇನು ಸಭೆ ನಡೀತು ನಾನು ಅದನ್ನು ಅವಕ್ಕೆ ಫೋನ್ ಮುಖಾಂತರ ತಿಳಿಸಿದ್ದೇನೆ ಫೈನಾನ್ಸ್ ಅವ್ರಿಗೆ ಕರೆಸ್ತೀವಿ ನಾಳೆ ಕ್ಯಾಬಿನೆಟ್ ಇದೆ ಅಷ್ಟು ಒಳಗಡೆ ಟೈಮನ್ನ ಫಿಕ್ಸ್ ಮಾಡಿಕೊಂಡು ಒಂದು ರೌಂಡು ನಮ್ಮ ಎಮ್ ಎಲ್ ಎಗಳಿಗೂ ತಿಳಿಸಿದ್ರೆ ಅದು ಇರಿ ಬೆಂಗಳೂರಲ್ಲಿ ಅಂತೇಳಿ ನಾವು ಅದಕ್ಕೆ ಒಂದು ಏನಾದರೂ ಮಾಡಿ ಒಂದು ಸ್ವರೂಪಕ್ಕೆ ಬರ್ತೇನೆ ಅಂತ ಎಲ್ಲ ರೈತರಿಗೆ ನಾನು ಮನವಿ ಮಾಡಿರೋದು ನೀವು ಸರ್ಕಾರದ ಗಮನ ಕೂಡ ಇಟ್ಕೊಳ್ಬೇಕು ನಮ್ಮ ಬಿಜಾಪುರ್ ಸಂಬಂಧಪಟ್ಟಂಥ ಕೆಲವು ರೈತರುಗಳು ಅವರು ನಮಗೆಲ್ಲ ಕ್ಯಾನಲ್ ಸಂಬಂಧಪಟ್ಟಂತೆ ಬೇಕಾದ್ರೆ ನಾವು ನೀವೇನೂ ನ್ಯಾಯಯುತವಾಗೇ ತೀರ್ಮಾನ ಮಾಡಿ ಅವರು ಜಮೀನು ಕಳ್ಕೊಳ್ತಾ ಇದ್ದಾರೆ ಕಳ್ಕೊಂಡು ಅವ್ರಿಗೆ ಸಾನುಭೂತಿಯಿಂದ ಹೇಳಿ ಅಂತೇಳಿ ನಮ್ಮ ಹೆಶ್ವನಿಗೌಡ ಪಾಟೀಲ್ ಕೂಡ ಪ್ರಸ್ತಾವನೆಯನ್ನು ಹೋದ ವಾರ ನಾನು ಎಚ್ ಕೆ ಪಾಟೀಲು ಎಂ ಎ ಪಾಟೀಲು ಶಿವಾನಂದ್ ಪಾಟೀಲಲ್ಲಿ ನಾವು ಒಂದು ಆ ಮೀಟಿಂಗ್ ಕೂಡ ನಾವು ಅಲೌ ನಾವು ಮಾಡಿದ್ದು ಇವತ್ತು ಎಲ್ಲನೂ ಕರೆಸಿ ಆ ಮೀಟಿಂಗ್ನ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಕರೆ ಮಾಡಿದ್ದೀವಿ ಬಹುಶಃ ಈಗ ತಿರ್ಗಿ ಫೈನಾನ್ಸ್ ಹತ್ರ ಅವರು ಚರ್ಚೆ ಮಾಡಿ ಯಾಕೆಂದರೆ ಸರ್ಕಾರಕ್ಕೆ ಎಷ್ಟೆಲ್ಲ ಬರ್ಡನ್ ಬರ್ತದೆ ಈ ಡಿಲೇ ಆಗೋದ್ರಲ್ಲಿ ಏನೇನು ತೊಂದರೆ ಆಗ್ತದೆ ಅಂತೇಳಿ ಈ ಮಧ್ಯೆ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕೂಡ ನಾನು ಅವರು ಒತ್ತಾಯ ಮಾಡ್ತಾ ಇದ್ದೀನಿ ನಿಮ್ಮ ಅವಾರ್ಡ್ನ ಜಲ್ದಿ ನೀವು ಪಾಸ್ ಮಾಡಬೇಕು ಅಂತ ಅವರು ಕೂಡ ನನಗೆ ಡೇಟ್ನ ನಾನು ಫಿಕ್ಸ್ ಮಾಡ್ತೀನಿ ಅಂತ ನಿನ್ನೆ ಅವರು ಕೂಡ ನನಗೆ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ ಐ ಥಿಂಕ್ ಒಂದು ಎರಡು ಮೂರು ದಿನದಲ್ಲೇ ಇದಕ್ಕೆ ಒಂದು ಅಂತಿಮ ತೀರ್ಮಾನವನ್ನು ನಾವು ಮಾಡ್ತೇವೆ ಸರ್ ಒನ್ ಇಂಗ್ಲಿಷ್ ಸರ್ ಕೃಷ್ಣ ಅಪ್ಪರ್ ಟುಡೇ ವಿ ಹ್ಯಾಡ್ ಎ ಮೀಟಿಂಗ್ ಆಫ್ ಆಲ್ ದಿ ಫಾರ್ಮರ್ಸ್ ಲೆಜಿಸ್ಲೇಟರ್ಸ್ ಕೌನ್ಸಿಲ್ ಕೌನ್ಸಿಲರ್ಸ್ ಮಿನಿಸ್ಟರ್ಸ್ ಆಫ್ ದಿ ಕೃಷ್ಣ ವಾಟರ್ ಬೇಸಿನ್ ಏರಿಯಾ ರಿಗಾರ್ಡಿಂಗ್ ದಿ ಟೇಕಿಂಗ್ ಆಫ್ ದಿ ವಾಲ್ ಟು ದಿ ಫೈವ್ ಟ್ವೆಂಟಿ ಫೋರ್ ಆ್ಯಂಡ್ ಅವಾರ್ಡ್ ಹ್ಯಾಸ್ ಟು ಬಿ ಪಾಸ್ಟ್ ಇನ್ ದಟ್ ಸರ್ ಸೆವರಲ್ ರೌಂಡ್ಸ್ ಆಫ್ ಮೀಟಿಂಗ್ ವಾಸ್ ಬಿನ್ ಹೆಲ್ಡ್ Issues was been discussed in the cabinet also. There are various judgments in the Supreme Court High Court which they have passed uh, more than uh, 100 times, 1000 times and all. It is very finding difficult to use such a plan for the uh, development area which they are the real re aggression area. But now we are concentrating much on the land acquisition which will be which is submerged for this, uh, uh, for this project. But the Karnataka government is committed to see that we want to complete this uh, uh, project as early as possible. So I think we will take a final call. Tomorrow again there is a cabinet. I have requested the uh, ministers and MLAs to stay back in uh, Bangalore so that we will have an indoor meeting with the chief minister along with our finance department so that we want this project to be go through. And we want to take the interest of the farmers. We want to take their consent. And finish the land acquisition as early as possible this is the vision of the meeting today सर अरुमने मैदानದಲ್ಲಿ 5ನೇ ತಾರೀಖಂದು ಕಾರ್ಯಕ್ರಮ ಆಯೋಜ ಮಾಡಿದ್ದೀವಿ ಆ ಈ ದೂರನಾ ವಿಯ ಸರ್ ಕಾರ್ಯಕ್ರಮಕ್ಕೆ 20 ಆ ತಗೊಂಡ್ ಬಂದಿದ್ದೀವಿ ಅವರಿಗೆ ಭಾಷಣ ಕೊರಶ ಮಾಡ್ತೀರಾ ಮೇರೆ ಅವರು ಧರ್ಮ ಪ್ರಚಾರಕ್ಕೆ ಅವರು 20 ತಗೊಂಡ್ ಬಂದಿದ್ದೀವಿ ಧರ್ಮ ಪ್ರಚಾರವನ್ನು वाढವೋದಿಂದ ಸಾಕ್ಷಿ ಹೋಗಲೇಬೇಕು ಸರ್ ನನಗೆ ಗೊತ್ತಿಲ್ಲ ಅದು ಅನೇಕ ಧಾರ್ಮಿಕ ಸಮೇಗಗಳು ಗಡಿತೆವೆ ಯಾರ್ಯಾರು ಬಂದು ಏನೇನು ಪ್ರಚಾರ ಮಾಡ್ತಾರೋ ನಮ್ಮ ದೇಶದ ಹಿತ ಅವರ ಧರ್ಮದ ಹಿತಕ್ಕೆ ಯಾರು ಮಾಡ್ತಾರೆ ಅದಕ್ಕೆ ನಾವು ಯಾವುದು ಕೂಡ ಇನ್ವಾಲ್ವ್ ಆಗಲಿಕ್ಕೆ ನಾವು ಇದೇ ಕೂಡ ಬೇಕಾದಷ್ಟು ಜನ ಇಂಟರ್ ಲೆವೆಲ್ ಧರ್ಮ ಪ್ರಚಾರಕರೆಲ್ಲ ಬಂದು ಬೆಂಗಳೂರಲ್ಲಿ ಭಾಷಣ ಮಾಡಿಬಿಟ್ಟು ಭಾರತ ಮಾಡಿಬಿಟ್ಟು ಅದು ಬಿಟ್ಟು ನಾನು ಯಾವುದು ವಿಚಾರ ಮಾತಾಡ್ಬೋದು ರಾಜಣ್ಣ ರಾಜಣ್ಣ ಸರ್